ಲಕ್ಷ್ಮಿ ನಿವಾಸ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಈ ಸೀರಿಯಲ್ ಧಾರಾವಾಹಿ ಪ್ರಿಯರಿಗೆ ಒಳ್ಳೆ ಮನರಂಜನೆ ನೀಡ್ತಾ ಇದೆ. ಆದರೆ ಈ ಧಾರಾವಾಹಿಯಿಂದ ಹಿರಿಯ ಕಲಾವಿದರು ಒಬ್ಬೊಬ್ಬರಾಗೆ ಆಚೆ ಬರ್ತಾ ಇರೋದು ಇದೀಗ ವಿವಾದಕ್ಕೆ ಕಾರಣವಾಗ್ತಿದೆ. ಹೌದು, ಕಳೆದ ಕೆಲ ತಿಂಗಳ ಹಿಂದೆಯಷ್ಟೇ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಹಿರಿಯ ನಟಿ ಶ್ವೇತಾ ಅವರು ಹೊರಬಂದಿದ್ರು. ಆನಂತರ ರೇಣುಕಾ ಪಾತ್ರವನ್ನ ಮಾಡ್ತಾ ಇದ್ದಂತಹ ಅಂಜಲಿ ಸುಧಾಕರ್ ಅವರು ಕೂಡ ಧಾರಾವಾಹಿಗೆ ಗುಡ್ ಬೈ ಹೇಳಿದ್ರು. ತಮ್ಮ ಪಾತ್ರವನ್ನ ನೆಗೆಟಿವ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಅಂಜಲಿ ಸುಧಾಕರ್ ಅವರು ಬೇಸರಗೊಂಡು ಧಾರಾವಾಹಿಯಿಂದ ಹೊರಬಂದಿದ್ರು. ಆದರೆ ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಲಲಿತಾ ಪಾತ್ರವನ್ನ ಎಂಡ್ ಮಾಡಲಾಗಿದ್ದು, ಇದರಿಂದ ನಟಿ ವಿಜಯಲಕ್ಷ್ಮಿ ಸುಬ್ರಹ್ಮಣ್ಯವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ವಿಜಯಲಕ್ಷ್ಮಿ ಸುಬ್ರಹ್ಮಣ್ಯವರಿಗೆ ತಮ್ಮ ಪಾತ್ರ ಎಂಡ್ ಆಯಿತು ಅನ್ನೋ ಬೇಸರಕ್ಕಿಂತ ಅದನ್ನ ಎಂಡ್ ಮಾಡಿದ ರೀತಿ ಎಲ್ಲೋ ಒಂದು ಕಡೆ ನೋವನ್ನ ಉಂಟು ಮಾಡಿದೆ. ಇದರ ಬಗ್ಗೆ ಬಹಿರಂಗವಾಗಿಯೇ ಅಸಮಾಧಾನವನ್ನ ವಿಜಯಲಕ್ಷ್ಮಿ ಸುಬ್ರಹ್ಮಣ್ಯವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಸುಬ್ರಹ್ಮಣ್ಯವರು ಹೇಳಿದ್ದೇನು ಅನ್ನೋದನ್ನು ನೋಡೋದಾದ್ರೆ, ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇಲ್ಲ, ಬರೀ ಸ್ವಾರ್ಥ ಪಕ್ಷಪಾತ. ಒಂದು ಪಾತ್ರವನ್ನ ಮೇಲೆತ್ತಲು ಅದಕ್ಕೆ ಅನುಕಂಪ ಗಿಟ್ಟಿಸಿಕೊಡುವುದಕ್ಕೆ ಇನ್ನೊಂದು ಪಾತ್ರವನ್ನ ಕೊಲ್ಲುವುದು, ಕಲಾವಿದೆಗೆ ಕೊನೆಯವರೆಗೂ ತಿಳಿಸದಿರುವುದು ಒಬ್ಬ ಕಲಾವಿದೆಗೆ ಈ ಪರಿ ಅವಮಾನ ಅಂತ ವಿಜಯಲಕ್ಷ್ಮಿಯವರು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಷ್ಟು ಮಾತ್ರವಲ್ಲ, ಒಂದು ತಿಂಗಳ ಹಿಂದೆಯೇ ಇಡೀ ಸೆಟ್ಗೆ ನನ್ನ ಪಾತ್ರವನ್ನ ಮುಗಿಸ್ತಾ ಇರೋದು ಗೊತ್ತಿತ್ತು. ಆದರೆ ಯಾರೊಬ್ಬರೂ ನನ್ನ ಮುಂದೆ ಬಾಯ್ಬಿಟ್ಟಿರಲಿಲ್ಲ. ನನಗೆ ಕಿಂಚಿತ್ತೂ ಅನುಮಾನ ಬರದಂತೆ ನೋಡ್ಕೊಂಡಿದ್ರು. ಪ್ರೀತಿ, ವಿಶ್ವಾಸ, ನಂಬಿಕೆಗೆ ಅರ್ಹರೇ ಅಲ್ಲ ಅನ್ಸ್ತು. ಬರೀ ಸ್ವಾರ್ಥ. ಎರಡು ವರ್ಷ ಪಾತ್ರಕ್ಕೆ ಜೀವ ತುಂಬಿದ್ದಕ್ಕೆ ಒಳ್ಳೆ ಪುರಸ್ಕಾರ ಅಂತ ಹೇಳಿ ತಮ್ಮ ನೋವನ್ನ ಹೊರಹಾಕಿದ್ದಾರೆ. ಹೀಗೆ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಹಿರಿಯ ಕಲಾವಿದರಿಗೆ ಅವಮಾನ ನಿರಂತರವಾಗಿ ಆಗ್ತಾ ಇದೆ ಅನ್ನೋದನ್ನೇ ಧಾರಾವಾಹಿಯಿಂದ ಹೊರಬಂದಂತಹ ಕಲಾವಿದೆಯರು ತೋಡಿಕೊಂಡಿದ್ದಾರೆ.